ನಮಸ್ತೆ, welcome back to my channel Mangala's kitchen. ಈ ವಿಡಿಯೋ ಬಂದು ರಥಸಪ್ತಮಿ ಹಬ್ಬದ್ದು, ಅಂದರೆ ಬುಧವಾರದ ವಿಡಿಯೋ ಆಗಿರುತ್ತೆ ಇದು. ಆವತ್ತಿನ ದಿನ ನಾನಿಲ್ಲಿ ಒಂದು ತೇರನ್ನು ಬಿಡಿಸಿ ತೇರಲ್ಲಿ ಸೂರ್ಯ ರಥ ಏರಿರುವಂಥ ಒಂದು ರಂಗೋಲಿನ ಹಾಕಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ಇದನ್ನೆಲ್ಲ ಹಾಕ್ಕೊಂಡು ಹಾಗೆ ಪೂಜೆನ ಮಾಡಿದೆ. ನಾನು ಪ್ರತಿ ವರ್ಷವೂ ಕೂಡ ಈ ರಥಸಪ್ತಮಿ ಹಬ್ಬನ ಆಚರಿಸ್ಕೊತಾ ಬಂದಿದ್ದೀನಿ. ಮೊದಲೆಲ್ಲ ನಮ್ಮ ತವ್ರ ಮನೆಯಲ್ಲಿ ಮಾಡ್ತಾಯಿದ್ರು ರೆಗ್ಯುಲರಾಗಿದ್ದು. ಈ ಹಬ್ಬನ ತಾತ ಮುತ್ತಾತಂದಿರ ಕಾಲದಿಂದನೂ ಆಚರಿಸ್ಕೊತಾ ಬಂದಿದ್ದಾರೆ ನಮ್ಮ ತವ್ರ ಮನೆಯಲ್ಲಿ. ಅದು ಮಾಡಿ ನನಗೆ ಅಭ್ಯಾಸ ಇರೋದ್ರಿಂದ ನಾನು ಈ ಹಬ್ಬನ ಹಾಗೆ ಕಂಟಿನ್ಯೂ ಮಾಡಿಕೊಂಡು ಹೋಗ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ದೇವ್ರ ಮನೆ ಪೂಜೆನೆಲ್ಲ ಮಾಡಿಕೊಂಡು ಅದಾದಮೇಲೆ ಹೊರಗಡೆ ಬಂದು ಪೂಜೆನ ಮಾಡಿದೆ. ಈ ಪೂಜೆ ಆದಮೇಲೆ ಮೇಲ್ಗಡೆ ಪ್ರತ್ಯಕ್ಷ ದೈವ ಸೂರ್ಯ ಆಗಿರೋದ್ರಿಂದ ಸೂರ್ಯನ ಪೂಜೆನೂ ಸಹ ಮಾಡಿದ್ವಿ.
ದೇವರು ಕಣ್ಣಿಗೆ ಕಾಣೋದಿಲ್ಲ ಅನ್ನೋದಕ್ಕೆ ಅಪವಾದವಾಗಿರೋದು ಸೂರ್ಯದೇವ. ಈತನ ಜನ್ಮದಿನವೇ ರಥಸಪ್ತಮಿ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿ. ಇದನ್ನ ಮಾಘ ಸಪ್ತಮಿ ಅಂತಲೂ ಕರೀತಾರೆ. ರಥಸಪ್ತಮಿ ಹೆಚ್ಚು ಪ್ರಚಲಿತವಾದ ಹೆಸರು. ಭಗವಂತನಾದ ವಿಷ್ಣುವಿನ ಕೈಯಲ್ಲಿದ್ದ ಕಳಶದಿಂದ ಸೂರ್ಯದೇವ ಹುಟ್ಟಿ ಬಂದಿದ್ದು ಇದೇ ದಿನ ಅನ್ನೋದು ಒಂದು ನಂಬಿಕೆಯಾದ್ರೆ, ಕನೌಜ್ನ ರಾಜ ಯಶೋವರ್ಮ ಈತನಿಗೆ ಬಹಳ ವರ್ಷಗಳ ನಂತರ ಸಂತಾನ ಭಾಗ್ಯ ದಕ್ಕತ್ತೆ. ಆದ್ರೆ ಮಗನಿಗೆ ಆರೋಗ್ಯದಲ್ಲಿ ಬಹಳ ಏರುಪೇರಾಗಿ ಕೊನೆಗೆ ಮಗ ಹುಷಾರಾದ್ರೆ ಸಾಕು ರಥಸಪ್ತಮಿ ಪೂಜೆಯನ್ನ ಮಾಡಿಸ್ತೀನಿ ಅವನ ಕೈಲಿ ಅಂತ ತಂದೆ ಹರಕೆ ಮಾಡಿಕೊಂಡು ನಂತರ ಸಾವಿನ ದವಡೆಯಲ್ಲಿದ್ದ ಮಗ ಆರೋಗ್ಯವಂತನಾಗಿದ್ದಷ್ಟೇ ಅಲ್ಲದೆ ಈ ಒಂದು ಹರಕೆಯಿಂದ ಮುಂದೆ ಅದೇ ಆರೋಗ್ಯವನ್ನ ಕಾಪಾಡಿಕೊಂಡು ತಂದೆಯ ರಾಜ್ಯವನ್ನ ಸಹ ಆಳ್ತಾನೆ. ಇನ್ನು ಕಶ್ಯಪ ಮತ್ತು ಅದಿತಿಗೆ ಸೂರ್ಯದೇವ ಪುತ್ರನಾಗಿ ಹುಟ್ಟಿದ ದಿನವೇ ರಥಸಪ್ತಮಿ ಅನ್ನೋ ನಂಬಿಕೆ ಸಹ ಇದೆ. ಒಟ್ಟಾರೆ ಭೂಮಿಯ ಮೇಲಿನ ಜೀವರಾಶಿ ಹಾಗೂ ಬೆಳಕಿನ ಚಿಲುಮೆ ಇದು ಪ್ರಾರಂಭವಾದ ದಿನವೇ ರಥಸಪ್ತಮಿ. ಇನ್ನು ಸೂರ್ಯ ಉತ್ತರಾಯಣದ ಕಡೆ ತನ್ನ ಪಥವನ್ನ ಪ್ರಾರಂಭಿಸೋ ಈ ಸಮಯ.